ನೇಪಾಳಲ್ಲಿ ಜೆನೆಕ್ಸ್ ಯಾವ ರೀತಿ ಅಲ್ಲಿನ ಸರ್ಕಾರವನ್ನ ಕಿತ್ತಾಕಿದ್ರು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ ಕೂಡ ಮಾಡಬೇಕು ಅಂತ ಹಲವಾರು ಯೂತ್ ಅನ್ಕೊಳ್ತಿದ್ದಾರೆ. ನೋಡಿ, ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ತಿದ್ದಾರೆ, ಭ್ರಷ್ಟಾಚಾರ ಇನ್ನೂ ಜಾಸ್ತಿ ಆಗ್ತಿದೆ. ನಾನು ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬರೋಕ್ ಮೊದಲು ತುಂಬಾ ಜನ ಅನ್ಕೊಂಡಿದ್ದೆ, ಈವನ್ ನಾನು ಕೂಡ ಅನ್ಕೊಂಡಿದ್ದೆ, ಇನ್ ಮುಂದೆ ಭ್ರಷ್ಟಾಚಾರ ಹೋಗ್ಬಿಡುತ್ತೆ, ಇನ್ ಮುಂದೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ ಅಂತ. ಭ್ರಷ್ಟಾಚಾರ ಪೊಲೀಸ್ ಸ್ಟೇಷನ್ ಅಲ್ಲಿ ಅದೇ ಭ್ರಷ್ಟಾಚಾರ. ಇವತ್ತೇನೋ ಒಂದು ಕಂಪ್ಲೇಂಟ್ ಕೊಡೋಕೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಭಯ ಬೀಳ್ತಾರೆ, ಎಷ್ಟು ಇಸ್ಕೊಳ್ತಾರೋ, ಐವತ್ತು ಸಾವಿರ ಆಗುತ್ತೋ ಒಂದ್ ಲಕ್ಷ ಆಗುತ್ತೋ ಅಂತ. ಇನ್ ಯಾವಾಗ ಉದ್ಧಾರ ಆಗುತ್ತೋ ಗೊತ್ತಿಲ್ಲ. ಫುಟ್ಪಾತ್ಗಳ ಮೇಲೆ ಗಾಡಿಗಳು ಹಂಗೆ ಇರುತ್ತೆ, ಎಲ್ಲಂದ್ರೆ ಅಲ್ಲಿ ಕಾನೂನುಗಳ ಉಲ್ಲೇಖ ಆಗ್ತಿರ್ ಅದ- ಉಲ್ಲಂಘ ಆಗ್ತಿರುತ್ತೆ. ಆ ಒಟ್ಟಾರೆಯಾಗಿ ನಮ್ಮ ದೇಶ ಅಂತೂ ಅಭಿವೃದ್ಧಿ ಆಗಲ್ಲ ಅಂತ ಗೊತ್ತಾಗಿದೆ. ಸೊ ಇವಾಗ ನಮ್ಮ ದೇಶದಲ್ಲಿ ಯಾವ ರೀತಿ ಸೇಫ್ ಆಗಿರ್ಬೇಕು ಅದನ್ನ ನೋಡ್ಬೇಕಷ್ಟೇ. ಇತ್ತೀಚೆಗೆ ಧಾರವಾಡಲ್ಲೂ ಕೂಡ ಒಂದು ಪ್ರೊಟೆಸ್ಟ್ ಆಗ್ತಿದೆ. ಒಟ್ಟಾರೆಯಾಗಿ ಇವಾಗ ಜೆನ್ಎಕ್ಸ್ ಏನ್ ನೇಪಾಳಲ್ಲಿ ಮಾಡಿದ್ರು ಅದನ್ನ ನಮ್ಮ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ಮಾಡೋದಕ್ಕೆ ಆಗುತ್ತಾ ಇಲ್ಲ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರೋದು ಬರೋದಿಲ್ಲ. ಯಾಕಂದ್ರೆ ತುಂಬಾ ಜನ ಆಸೆಗಳನ್ನ ಇಟ್ಕೊಂಡಿದ್ದಾರೆ ಸರ್ಕಾರಿ ಕೆಲಸದಲ್ಲಿ. ಅದರಲ್ಲೂ ಕೂಡ ಈ ನಾರ್ತ್ ಕರ್ನಾಟಕ ಏನಿದೆಯೋ, ಇವಾಗ ನಮ್ಮ ಸೌತ್ ಕರ್ನಾಟಕದಲ್ಲಿ ಬೆಂಗಳೂರು ಸುತ್ತಮುತ್ತಲ ಇರುವಂತಹ ಜಿಲ್ಲೆಗಳಿಗೆ ಅಷ್ಟೊಂದು ಇಂಪ್ಯಾಕ್ಟ್ ಆಗಲ್ಲ. ಯಾಕಂದ್ರೆ ನಮಗೆ ಮೈನ್ ಬೆಂಗಳೂರು ಇದೆ. ಸೊ ಬೆಂಗಳೂರಿಗೆ ಬಂದಿದೀವಿ ಅಂದ್ರೆ ಏನೋ ಒಂದು ಆ, ಬೆಂಗಳೂರು ಬದುಕಲ್ಲಿ ಕಟ್ ಬದುಕನ್ನ ಕಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಆದ್ರೆ ನಾರ್ತ್ ಕರ್ನಾಟಕದವರು ಮೇಯ್ನ್ ಆಗಿ ಅಲ್ಲಿನ ಯೂತು ಮೇಯ್ನ್ ಆಗಿ ಫೋಕಸ್ ಮಾಡುವಂಥದ್ದೇ ಸರ್ಕಾರಿ ಕೆಲಸಗಳನ್ನ. ಮತ್ತೆ ಅದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ ನಮ್ಮ ಈ ಸಮಾಜ ನೋಡಿ, ಪ್ರೈವೇಟ್ ಕೆಲಸದಲ್ಲಿ ಇನ್ಫೋಸಿಸ್ ಅಥವಾ ವಿಪ್ರೋದಲ್ಲಿ ಸೀನಿಯರ್ ಮ್ಯಾನೇಜರ್ ಒಂದ್ ಲಕ್ಷ ಎರಡು ಲಕ್ಷ ಸಂಬಳ ತಗೊಳ್ತಿದ್ರು ಕೂಡ ಅವ್ರಿಗೆ ಅಷ್ಟೊಂದು ಮರ್ಯಾದೆ ಇರೋದಿಲ್ಲ. ಆದ್ರೆ ಈ ಡಿ ಗ್ರೂಪ್ ಏನ್ ನನ್ನ ಪ್ರಕಾರ ಎಲ್ಲ ಕೆಲಸ ಕೂಡ ಒಂದೇ, ಮೋರಿ ಕ್ಲೀನ್ ಮಾಡೋದು ಕೂಡ ಒಂದು ಕೆಲಸನೇ, I A S officer ಕೂಡ ಒಂದು ಕೆಲಸನೇ, ಬಟ್ ಹುದ್ದೆಗಳು ಬೇರೆ ಇರ್ಬೋದು. ಸೊ ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಿದ್ದೀನಿ. ಈ ಡಿ ಗ್ರೂಪ್ ಏನ್ ಕೆಲಸ ಇರುತ್ತೋ ಅವ್ರಿಗೆ ಸಿಗುವಂತ ರೆಸ್ಪೆಕ್ಟ್ ಅನ್ನೋದು ಈಗ ಸಿಗಲ್ಲ. ಬಟ್ ಈಗ ಈಗ ಕಾಲ ಬದಲಾಗ್ತಿದೆ ನೋಡಿ. ಎಲ್ಲದಕ್ಕಿಂತ ಸಿಂಪಲ್ ಆಗಿ ಹೇಳ, ದುಡ್ಡಿದ್ರೆ ಎಲ್ಲರೂ ಕೂಡ ಮರ್ಯಾದೆ ಕೊಡ್ತಾರೆ. ಇವಾಗ ಇವಾಗ ಅದೆಲ್ಲರಿಗೂ ಅರ್ಥ ಆಗ್ತಿದೆ, ಅದು ಸರ್ಕಾರಿ ಕೆಲಸ ಆಗ್ಲಿ ಅಥವಾ ಏನೇ ಆಗ್ಲಿ. ಸೊ ವಿಷಯ ಸ್ಟಾರ್ಟ್ ಮಾಡೋದಾದ್ರೆ ಧಾರವಾಡದಲ್ಲಿ ಏನಕ್ಕೆ ಪ್ರೊಟೆಸ್ಟ್ ಆಗ್ತಿದೆ, ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಮುಂದಿನ ದಿನಗಳಲ್ಲಿ ಅವರು ವಿಧಾನಸೌಧವನ್ನ ಮುತ್ತಿಗೆ ಹಾಕೋದು ಅಥವಾ ಸಿದ್ದರಾಮಯ್ಯ ಅವರ ಮನೆ ಹತ್ರ ಅಥವಾ ಗೃಹ ಸಚಿವರ ಮನೆ ಮುಂದೆ ಬಂದು ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಫಸ್ಟ್ ಇಶ್ಯೂ ಏನಾಯ್ತು ಅಂತ ತಿಳ್ಕೊಳ್ಳೋಣ. ನೋಡಿ, ಆರು ವರ್ಷಗಳಿಂದ ಸರಿಯಾಗಿ ಪೊಲೀಸ್ ಏನು ಹುದ್ದೆ ಇದೆಯೋ, ಕಾನ್ಸ್ಟೇಬಲ್ ಹುದ್ದೆ ಆಗಿರ್ಬೋದು ಅಥವಾ ಎಲ್ಲ ಓವರ್ ಆಲ್ ಆಗಿ ಸರಿಯಾಗಿ ಕಾಲ್ ಫಾರ್ಮ್ ಅನ್ನೋದು ಆಗ್ತಿಲ್ಲ. ಸೊ ಇದರಿಂದ ಏನಾಗ್ತಿದೆ ಅಂದ್ರೆ ಇವಾಗ ಎಷ್ಟೋ ಜನರು, ಆ, ಇವಾಗ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ಒಂದು ಹುಡುಗ ಒಂದು ಇಪ್ಪತ್ಮೂರು ಅಥವಾ ಇಪ್ಪತ್ತೆರಡು ವರ್ಷ ಹುಡುಗ ನಾನು ಬೆಂಗಳೂರಿಗೆ ಬಂದು ಕೆಲಸವನ್ನ ಪಡ್ಕೊಂಡು ಸರ್ಕಾರಿ ಹುದ್ದೆಗೆ ಪ್ರಿಪೇರ್ ಆಗಿ ಕೋಚಿಂಗ್ ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಮನೇಲಿ ಹೇಳ್ಬಿಟ್ಟು ಬಂದಿರ್ತಾನೆ. ಮನೇಲೂ ಕೂಡ ಎಷ್ಟೋ ಒಂದಷ್ಟು ಕಷ್ಟಪಟ್ಟು ಅವ್ರಿಗೆ ಹಣ ಹಾಕೋದು ಅಥವಾ ಇವನೇ ಎಲ್ಲೋ ಒಂದು ಹೋಟೆಲ್ ಸರ್ವೆಂಟು, ಸ್ವಿಗ್ಗಿ ಝೊಮ್ಯಾಟೊ ಏನೋ ಒಂದು ಮಾಡಿ ಅವನ ಬದುಕನ್ನ ಕೊಟ್ಕೊಂಡಿರ್ತಾನೆ. ಇಪ್ಪತ್ತೇಳು ವರ್ಷ ಆದ ನಂತರ ನೀವು ಮ್ಯಾಕ್ಸ್ ಟು ಮ್ಯಾಕ್ಸ್ ಸರ್ಕಾರಿ ಕೆಲಸಗಳಿಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಅವ್ನಿಗೆ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಮಾಡಿದಾನಂದ್ರೂ ಕೂಡ ಅವ್ನಿಗೆ ಎಷ್ಟಿರುತ್ತೆ, ಹತ್ರ ಹತ್ರ ನಾಲ್ಕರಿಂದ ಐದು ವರ್ಷ. ಸೊ ಅಷ್ಟರೊಳಗಡೆ ಕಂಪಲ್ಸರಿ ಅವನು ಸರ್ಕಾರಿ ಜ- ಉದ್ಯೋಗವನ್ನ ಉದ್ಯೋಗವನ್ನ ತಗೊಳ್ಳೇಬೇಕು. ಸೊ ಅಷ್ಟರೊಳಗಡೆ ತಗೊಂಡಿಲ್ಲ ಅಂದ್ರೆ ಅವನ್ ಲೈಫ್ ವೇಸ್ಟ್ ಆದಂಗೆ. ಇವಾಗ ಊರಲ್ಲಿ ಎಷ್ಟೋ ಅವ್ರ ತಂದೆ ತಾಯಿ ಹೇಳ್ಕೊಂಡಿರ್ತಾರೆ, ನನ್ನ ಮಗ ಈ ಥರ ಗೌರ್ಮೆಂಟ್ ಜಾಬಿಗೆ ಪ್ರಿಪೇರ್ ಆಗ್ತಿದ್ದಾನೆ, ಈ ವರ್ಷ ಸಿಗುತ್ತೆ, ನೆಕ್ಸ್ಟ್ ವರ್ಷ ಸಿಗುತ್ತೆ, ಇಲ್ಲ ಈ ಸಲ ಚೆನ್ನಾಗಿ ಬರ್ದಿದ್ದಾನಂತೆ, ಈ ಸಲ ಫಿಸಿಕಲ್ ಪಾಸ್ ಆಗಿದ್ದಾನೆ ಅಂತ. ಬಟ್ ಈ ಸರ್ಕಾರದವರ ಮಿಸ್ಟೇಕಿಂದ ಸರ್ಕಾರದವ್ರದ್ದು ಒಂದೊಂದಲ್ಲ ನೋಡಿ, ಕ್ವಶನ್ ಪೇಪರ್ ಸರಿಯಾಗಿ ತಯಾರು ಮಾಡಲ್ಲ, ತಯಾರು ಮಾಡಿದ್ರೆ ಅದು ಲೀಕ್ ಆಗುತ್ತೆ. ಸೊ ಲೀಕ್ ಆದ್ರೂ ಕೂಡ ಲೀಕ್ ಆಗಿರುತ್ತೆ ಅಂತ ಗೊತ್ತಿರುತ್ತೆ, ಅಂದ್ರೂ ಕೂಡ ಇದು ಎಕ್ಸಾಮ್ ಅನ್ನ ನಡೆಸ್ತಾರೆ. ಅದಾದ ನಂತರ ಅದು ಲೀಕ್ ಆಗಿದೆ ಏನಾದ್ರು ಆಚೆ ಬಂತು ಅಂದ್ರೆ ಓವರ್ ಆಲ್ ಆಗಿ ರಿಯಲ್ ರೀ ಎಕ್ಸಾಮ್ ಅಂತ ಕರೀತಾರೆ. ಸೊ ಇದ್ರಲ್ಲಿ ಎಷ್ಟೋ ಒಳ್ಳೆ ಹುಡುಗರು ಇರ್ತಾರೆ, ಎಷ್ಟೋ ಒಳ್ಳೆ ಹುಡುಗರು ಪಾಸ್ ಆಗಿರ್ತಾರೆ, ಅವರೆಲ್ಲರ ಜೀವನ ಜೊತೆ ಸರ್ಕಾರ ಆಟ ಆಡ್ತಿದೆ. ಮತ್ತೆ first of all call form ಮಾಡ್ತಿಲ್ಲ, ಮಾಡಿದ್ರು ಕೂಡ ಅವರು ಸರಿಯಾಗಿ ಎಕ್ಸಾಮ್ಗಳನ್ನ ನಡೆಸ್ತಿಲ್ಲ. ಸೊ ಸರ್ಕಾರದ ಹುಚ್ಚಾಟದಿಂದ ಎಷ್ಟೋ ಲಕ್ಷಾಂತರ ಜನರ ಜೀವನದ ಮೇಲೆ ಎಫೆಕ್ಟ್ ಆಗ್ತಿದೆ. ಮೇಯ್ನ್ಲಿ ನಾರ್ತ್ ಕರ್ನಾಟಕದವ್ರು ಏನಿದ್ರು ನಿನ್ನೆ ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಿದರು. ಸೊ ಅವರೆಲ್ಲ ಕೂಡ ಹೇಳ್ತಿರೋದು ಒಂದೇ, ಮೇಯ್ನು ಈ ಇಪ್ಪತ್ತೇಳು ವರ್ಷ ಏನಿದೆಯೋ ಸರ್ಕಾರದ ಲಿಮಿಟು, ಇಪ್ಪತ್ತೇಳು ವರ್ಷ ಆದ ನಂತರ ಮೋಸ್ಟ್ ಆಫ್ the government ಜಾಬ್ಸ್ಗೆ ನೀವು ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಅದನ್ನ ಕೋವಿಡ್ ಬಂದ ನಂತರ ತುಂಬಾ ಎಫೆಕ್ಟ್ ಆಯಿತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಆಲ್ಮೋಸ್ಟ್ ನಮಗೆ ಮೂರು ವರ್ಷ ಕೋವಿಡ್ ಇಂದಾನೆ ಹೋಗ್ಬಿಡ್ತು. ಅದಾದ ನಂತರ ಈವನ್ ಇವರೇ ಏನು ಪ್ರೊಟೆಸ್ಟ್ಗಳು ಮಾಡ್ತಿದ್ರು ಆ ಟೈಮಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಬಿಜೆಪಿ ಎರಡೂವರೆ ವರ್ಷದ ಮೊದಲು ಮಾತಾಡ್ತಿದ್ದೀನಿ. ಅವಾಗ ಸಿದ್ದರಾಮಯ್ಯ ಅವರು ಬಂದು ನಮ್ಮ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದ್ರೆ ನಾವು ಮೂವತ್ತು ವರ್ಷ ಮತ್ತೆ ಮೂವತ್ಮೂರು ವರ್ಷ, ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ಮೂವತ್ತ್ ಮೂವತ್ಮೂರು ವರ್ಷ ಅಂತ, ಸೊ ಮಾಡ್ತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದು ಎರಡೂವರೆ ವರ್ಷ ಆಯ್ತು. ಅದಾದ ನಂತರ ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಅನ್ಕೊಂಡು ಅದಾದ ನಂತರ ಒಳ ಮೀಸಲಾತಿಗೆ ಒಂದು ಎಂಟು ತಿಂಗಳು ಇದಾಯ್ತು. ಒಳ ಮೀಸಲಾತಿ ಇದಾದ್ರೂ ಕೂಡ ಇವಾಗ ಮತ್ತೆ ಒಂದು ತಿಂಗಳಾಗಿದೆ, ಇನ್ನೂ ಕೂಡ ಸರ್ಕಾರ ಕಾಲ್ಫಾರ್ಮ್ ಮಾಡ್ತಿಲ್ಲ ಅಥವಾ ಎಕ್ಸಾಕ್ಟ್ ಡೇಟ್ ಹೇಳ್ತಿಲ್ಲ ಯಾವಾಗ ನಾವು ಕಾಲ್ಫಾರ್ಮ್ ಮಾಡ್ತೀವಿ ಅಂತ. ಒಟ್ಟಾರೆಯಾಗಿ ಅದ್ ಇನ್ನೊಂದು ಏನು ಅಬ್ಸರ್ವ್ ಮಾಡ್ಬೇಕಂದ್ರೆ, ಇವಾಗ ನೇಪಾಳಲ್ಲಾಗಿರ್ಬೋದು ಅಥವಾ ಲಡಾಖಲ್ಲಾಗಿರ್ಬೋದು ಏನ್ ಜೆನೆಕ್ಸ್ ಪ್ರೊಟೆಸ್ಟ್ ಮಾಡಿದ್ರು ಅದು ಹಿಂಸಾಚಾರವಾಗಿತ್ತು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಯಾಕಂದ್ರೆ ಎಲ್ಲ ಎಜುಕೇಟೆಡ್ಸ್ ಇರ್ತಾರೆ, ಸೊ ಅವ್ರಿಗೆ ಗೊತ್ತು ಸರ್ಕಾರ ಅಂದ್ರೆ ನಾವು ನಮ್ಮ ಆಸ್ತಿ ಅಂತ. ಸೊ ಯಾವುದನ್ನು ಕೂಡ ಏನು ಹಾನಿ ಮಾಡದೆ ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಅನ್ನೋದು ನಡೀತು. ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಅವರು, ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರು ಬೆಂಬಲಿಗರು ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರೆ ಒಂದ್ ಹೇಳ್ತೀನಿ ನೋಡಿ, ಆ ಹುಡುಗರಿಗೆ ಏನಾದ್ರು ಡಿ ಕೆ ಶಿವಕುಮಾರ್ ಅವರು ಮುಂದೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿ ಪ್ಲಾನ್ ಮಾಡಿ ಒಂದು ಕಾಲ್ ಫಾರ್ಮ್ ಮಾಡಿದ್ರೆ ಖಂಡಿತವಾಗಿಯೂ ಕೂಡ ಮುಂದಿನ ಸಲ ಏನಾದರೂ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮುಖ್ಯಮಂತ್ರಿ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಯೂತ್ ಯಾರ ಕಡೆ ಇರ್ತಾರೋ ಅವ್ರ ಕಡೆ ಒಲವು ಅನ್ನೋದು ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಕಾಲ್ ಫಾರ್ಮ್ ಮಾಡಿ ಪೊಲೀಸ್ಗೆ. ಮತ್ತೆ ಇನ್ನೊಂದು ಕ್ವಶನ್ ಬಂದ್ಬಿಟ್ಟು, ಜೆನೆಕ್ಸ್ ತರ ನಮ್ಮ ಭಾರತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರೊಟೆಸ್ಟ್ ಮಾಡ್ಬೋದಾ? ಅಂದ್ರೆ ಇವಾಗ ವಿಧಾನಸೌಧನ ಮುತ್ತಿಗೆ ಹಾಕೋದು ಅಥವಾ ಅಸೆಂಬ್ಲಿನ ಮುತ್ತಿಗೆ ಹಾಕೋದು ಈ ರೀತಿ ಮಾಡ್ಬೋದಾ ಅಂತ. ಅದು ಇವತ್ತಲ್ಲ, ಇನ್ನು ಸಾವಿರ ವರ್ಷ ಹೋದ್ರೂ ಕೂಡ ನಮ್ಮ ಭಾರತದಲ್ಲಿ ಆಗೋದಿಲ್ಲ. ಏನಕ್ಕಂದ್ರೆ ನಮ್ಮ ಭಾರತದ ಸಂವಿಧಾನ ಅನ್ನೋದು, ನಮ್ಮ ಭಾರತದ ಸಿಸ್ಟಮ್ ಅನ್ನೋದು ಅಷ್ಟು ಸ್ಟ್ರಾಂಗ್ ಇದೆ. ಮೇಯ್ನ್ ಆಗಿ ನೀವು ಪೊಲೀಸನ್ನ ಇದು ಮಾಡ್ಬೋದು, ಲೈಕ್ ಈ ಸಣ್ಣ ಪುಟ್ಟದ್ದು, ಬಟ್ ನಮ್ಮ ಹತ್ರ ರಿಸರ್ವ್ ಪೊಲೀಸ್ ಇದೆ. ರಿಸರ್ವ್ ಅಂತಲ್ಲ, ನಮ್ದು ಓವರ್ ಆಲ್ ಸಿಸ್ಟಮ್ ಅಷ್ಟು ಚೆನ್ನಾಗಿದೆ. ಸೊ ನೀವು ಯಾವುದೇ ಕಾರಣಕ್ಕೂ ಇವಾಗ ಜೆ ನೇಪಾಳ ಏನಿದೆಯೋ ಅಲ್ಲಿ ನಾಲ್ಕು ಕೋಟಿ ಜನಸಂಖ್ಯೆ ಅಲ್ಲಿ, ಮತ್ತೆ ಅಲ್ಲೆಲ್ಲ ಸಿಸ್ಟಮ್ ಎಲ್ಲ ನಿಮ್ಗೆ ಅಷ್ಟು ಸ್ಟ್ರಾಂಗ್ ಇಲ್ಲ. ಈವನ್ ಬಾಂಗ್ಲಾದೇಶಲ್ಲೂ ಅಷ್ಟೇ, ಅಲ್ಲೆಲ್ಲ ಸಿಸ್ಟಮ್ ಸ್ಟ್ರಾಂಗ್ ಇಲ್ಲ. ಈವನ್ ಶ್ರೀಲಂಕಾದಲ್ಲಿ ಅಥವಾ ಪಾಕಿಸ್ತಾನಲ್ಲಿ ಏನು ನೋಡ್ತಿರೋ ಅಲ್ಲೆಲ್ಲ ಕೂಡ ಆ ಥರ ಇದೆ. ಆದರೆ ನಮ್ಮ ಭಾರತದಲ್ಲಿ ಇದಕ್ಕೆಲ್ಲ ಯಾರಿಗೆ thanks ಹೇಳಬೇಕು ಅಂದ್ರೆ ಆ ಸಿಸ್ಟಮನ್ನ ಕ್ರಿಯೇಟ್ ಮಾಡಿದಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ನಿಜವಾಗ್ಲೂ ಇನ್ನೂ ಸಾವಿರ ಸಾವಿರ ಅಲ್ಲ, ಇನ್ನೂ ಎರಡು ಸಾವಿರ ವರ್ಷ ಹೋದ್ರೂ ಕೂಡ ಇದೇ ಸಂವಿಧಾನ ಇತ್ತು ಅಂದ್ರೆ ಆ ಜೆನ್ಎಕ್ಸ್ ತರ ಏನ್ ಪ್ರೊಟೆಸ್ಟ್ ಆಗಿದೆಯೋ ಅದು ಯಾವುದೇ ಕಾರಣಕ್ಕೂ ನಮ್ಮ ಭಾರತದಲ್ಲಿ ಆಗೋಕ್ಕಾಗಲ್ಲ. ಅದ್ರ ಬದಲಾಗಿ ನಾವು ಒಂದು ಮಾಡ್ಬೋದು ನೋಡಿ, ಯೂತ್ ಇನ್ಮುಂದೆ ಆದ್ರೂ ಎಚ್ಚೆತ್ಕೋಬೋದು. ಎಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಹತ್ರ ಬರ್ತಿದೆ, next M L A, M P ಎಲ್ಲ ಬರುತ್ತೆ. ಸೊ ಎಲ್ಲೆಲ್ಲಿ ಅನ್ಯಾಚಾರ, ಸಾರಿ, ಎಲ್ಲೆಲ್ಲಿ ಅನ್ಯಾಯ ಆಗ್ತಿದ್ಯೋ ಅದನ್ನೆಲ್ಲ ಕೂಡ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿ. ಯಾರಾದರೂ ಲಂಚ ಕೇಳ್ತಿದಾರಾ, ಅವ್ರದ್ದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕಿ. ಸೊ ಒಂದು ಹೊಸ ಟ್ರೆಂಡನ್ನು ಶುರು ಮಾಡೋಣ. ಇವಾಗ ಹೆಂಗೆ ಜೆನ್ಎಕ್ಸ್ ಅವರು ನೇಪಾಳದಲ್ಲಿ ಒಡೆದು ಹಿಂಸಾಚಾರವಾಗಿ ಅವರು ಇದನ್ನ ಸರ್ಕಾರವನ್ನ ಕಿತ್ ತೆಗ್ ಚೇಂಜ್ ಮಾಡಿದ್ರು. ಸೊ ನಾವು ಏನು ಅದು ಬೇಕಾಗಿಲ್ಲ, ಜಸ್ಟ್ ಎಲ್ಲಾದ್ರೂ ಪ್ರ ಇದಾಗ್ತಿದ್ಯಾ ಹಂಗಂತ ನೀವು ಪೊಲೀಸು ಅಥವಾ ಕಾನ್ಸ್ಟೇಬಲ್ ಹತ್ರ ಲಂಚ ಕೇಳ್ದವಾಗ ವಿಡಿಯೋ ಮಾಡಕ್ ಹೋಗ್ಬೇಡಿ. ಏನಾಗುತ್ತೆ ಅಂತ ನಿಮಗೆ ಗೊತ್ತು. ಮೊಬೈಲ್ ಕಿತ್ಕೊಂಡು ಸ್ಟೇಷನಲ್ಲಿ ಇದು ಕೂರಿಸ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಅಥವಾ ಭಯ ಇಟ್ಟು ಇದು ಮಾಡ್ತಾರೆ. ಸೊ ನಿಮ್ಮ ಸೇಫ್ ಝೋನ್ ನೋಡಿಕೊಂಡು ಎಲ್ಲೆಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೋ, ನಿಮ್ಮೂರಲ್ಲಿ ರೋಡ್ ಇಲ್ವಾ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿ, ನಿಮ್ಮೂರಲ್ಲಿ ನೀರು ಬರ್ತಿಲ್ವಾ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕಿ. ಸೊ ಈ ರೀತಿ ಒಂದು ಒಳ್ಳೆ ಇದರಲ್ಲಿ ನಾವು ಚೇಂಜ್ ಮಾಡ್ಬೋದು. ಅಂಡ್ ಓವರ್ ಆಲ್ ಆಗಿ ಹೇಳೋದೇನಂದ್ರೆ, ಏನು ಕರ್ನಾಟಕದ ಯೂತಲ್ಲಿ ಇವಾಗಲಾದ್ರೂ ಸರ್ಕಾರದ ವಿರುದ್ಧ ಧ್ವನಿಯನ್ನ ಎತ್ತಿದ್ದಾರೆ. ಆ ಧ್ವನಿ ಎಲ್ಲದರ ಪರವಾಗಿರ್ಬೇಕು ಅನ್ನೋದು ನನ್ನ ಬಯಕೆ. ಭ್ರಷ್ಟಾಚಾರದ ವಿರುದ್ಧ ಆಗಿರ್ಬೋದು ಅಥವಾ ಶಿಕ್ಷಣ ಏನು ಈ ಪ್ರೈವೇಟ್ ಸ್ಕೂಲುಗಳು ಸಂಖ್ಯೆನೂ ಜಾಸ್ತಿ ಆಗ್ತಿದೆ, ಸರ್ಕಾರಿ ಸ್ಕೂಲ್ಗಳ ಸಂಖ್ಯೆನೂ ಕಡಿಮೆ ಆಗ್ತಿದೆ, ಅದ್ರ ಬಗ್ಗೆ ಆಗಿರ್ಬೋದು. ಒಟ್ಟಾರೆಯಾಗಿ ಎಲ್ಲ ಕರ್ನಾಟಕ ಯೂತ್ ಒಂದಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡೋಣ, ಮತ್ತೆ ಈ ಜಾತಿ ತಾರತಮ್ಯದ ವಿರುದ್ಧ ಹೋರಾಡೋಣ. ಎಲ್ಲದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಇವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಕ Daravada ಏನು ಪ್ರೊಟೆಸ್ಟ್ ಆಯಿತು, ಅದರ ಸಿಂಪಲ್ ಸಾರಾಂಶ ಏನಪ್ಪಾ ಅಂದ್ರೆ, ಸರ್ಕಾರದವರು ಗೌರ್ಮೆಂಟ್ ಜಾಬ್ಗಳನ್ನ ಬಿಡ್ತಿಲ್ಲ. ಸೊ ಅಲ್ಲಿನ ಯೂತ್ ಬಂದ್ಬಿಟ್ಟು ಮೇಯ್ನ್ ಆಗಿ ಗೌರ್ಮೆಂಟ್ ಜಾಬ್ನೇ ಇದು ಗೌರ್ಮೆಂಟ್ ಜಾಬ್ನೇ ಮೇಯ್ನ್ ಫೋಕಸ್ ಮಾಡ್ತಿದ್ದಾರೆ. ಮತ್ತೆ ಇಪ್ಪತ್ತೇಳು ವರ್ಷ ತುಂಬಾ ಜನಕ್ಕೆ ಆಗೋಗಿದೆ. ಸೊ ಇವಾಗ ಅದನ್ನ ಅಟ್ಲೀಸ್ಟ್ ಕೋವಿಡ್ ಬಂದು ಮೂರ್ನಾಲ್ಕು ವರ್ಷ ಹಾಳಾಯ್ತಲ್ವಾ, ಅದಕ್ಕೆ ಮೂವತ್ತು ವರ್ಷ ಜನರಲ್ ಅವ್ರಿಗೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಮೂವತ್ತ್ಮೂರು ವರ್ಷ. ಸೊ ಅಷ್ಟವರೆಗೂ ಕೂಡ ಅಲೋ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರನ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಕಾದ್ ನೋಡ್ಬೇಕು ಏನಾಗುತ್ತೋ ಅಂತ. ನಿಮ್ಮ ಪ್ರಕಾರ ಏನನ್ಸುತ್ತೆ, ಯೂತ್ ಎಲ್ಲ ಯಾವ ರೀತಿ ಸೇರ್ಕೊಂಡು ಈ ಸರ್ಕಾರಗಳಿಗೆ ಬುದ್ಧಿ ಕಲಿಸ್ಬೋದು? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ.